ಚಿಂತನ ತುಮಕೂರು ತಪೋವನ ಹಿರೇಮಠದ ಸ್ವಾಮೀಜಿ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಅವರಿಂದ.
ನವೆಂಬರ್ ಮಾಸ ಕನ್ನಡ ರಾಜ್ಯೋತ್ಸವವನ್ನು ನಾವೆಲ್ಲ ಆಚರಿಸ್ತಾ ಇರ್ತಕ್ಕಂಥ ಒಂದು ಅಪೂರ್ವ ಪರ್ವಕಾಲ. ಬರೀ ರಾಜ್ಯೋತ್ಸವ ನವೆಂಬರ್ 1ಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಮುಂದುವರೆದುಕೊಂಡು ಹೋಗ್ತಾನೆ ಇರ್ತದೆ. ಇದು ನವೆಂಬರೋತ್ಸವ ಅಂತ ನಾವೆಲ್ಲ ಏನೇ ಅಂದ್ಕೊಂಡ್ರು ಕೂಡ ಕವಿ ನಿಸ್ಸಾರ್ ಅಹ್ಮದ್ರವರು ನಿತ್ಯೋತ್ಸವ ನಿತ್ಯೋತ್ಸವ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಕನ್ನಡ ಉತ್ಸವ ಕೇವಲ ಏಕದಿನದ ಉತ್ಸವ ಅಲ್ಲ, ಅದು ನಿತ್ಯೋತ್ಸವ. ಕವಿ ನಿಸ್ಸಾರ್ ಅಹ್ಮದ್ರವರನ್ನ ನಾವು ನಿತ್ಯೋತ್ಸವ ಕವಿ ಅಂತ ಕರಿತೀವಿ. ಹಾಗೆ ಕುವೆಂಪುರವರನ್ನ ನಾವು ರಾಷ್ಟ್ರಕವಿ ಅಂತ ಕರಿತೀವಿ. ಹಾಗೆ ನಿಸಾರ್ ಅಹ್ಮದ್ರವರನ್ನ ನಿತ್ಯೋತ್ಸವ ಕವಿ ಅಂತ ನಾವು ಕರಿತೀವಿ. ಕನ್ನಡದ ಇತಿಮಿತಿಗಳನ್ನ ವಿಸ್ತಾರಗೊಳಿಸಿದಂತಹ ಕೀರ್ತಿ ಕನ್ನಡ ಸಾಹಿತ್ಯದ ಕವಿಗಳಿಗೆ ಸಂದಾಯವಾಗುತ್ತೆ. ಕನ್ನಡ ತುಂಬಾ ಶ್ರೀಮಂತವಾದ ಭಾಷೆ, ಅತ್ಯಂತ ಪ್ರಾಚೀನವಾದ ಭಾಷೆ ಮತ್ತು ಅತ್ಯಂತ ಮೃದು ಭಾಷೆ. ಕನ್ನಡ ಇದು ಕನ್ನಡಿ ಇದ್ದ ಹಾಗೆ. ಕನ್ನಡ ನಮ್ಮನ್ನ ಆತ್ಮಾವಲೋಕನಕ್ಕೆ ಒಳಗು ಮಾಡುವಂಥ ಭಾಷೆ. ಈ ಭಾಷೆಯ ಸೊಗಡು, ಸೌಂದರ್ಯ ಇದನ್ನ ನಾವು ಅವಲೋಕನ ಮಾಡಿದಾಗ, ಕನ್ನಡ ಸಾಹಿತ್ಯವನ್ನು ಅವಲೋಕನ ಮಾಡಿದಾಗ ಅದರ ಆಳ ವಿಸ್ತಾರಗಳು ನಮಗೆ ಅರ್ಥವಾಗುತ್ತಾ ಹೋಗ್ತವೆ. ಕನ್ನಡವನ್ನು ಕಟ್ಟೋ ವಿಷಯದಲ್ಲಿ ಸಾಕಷ್ಟು ಜನ ಕವಿಗಳು, ಸಾಹಿತಿಗಳು ತಮ್ಮ ಕೃಷಿಯನ್ನು ಮಾಡಿದ್ದಾರೆ. ಕನ್ನಡ ಇದು ಮಾತೃಭಾಷೆ. ಮಾತೃಭಾಷೆಯನ್ನು ನಾವು ಯಾವಾಗಲೂ ಗೌರವಿಸುವಂತಹ ಕಾರ್ಯ ಕೆಲಸ ಆಗಬೇಕಾಗಿದೆ. ಕನ್ನಡವೇನೆ ಉಳಿದಾಡುವುದೇನಿದೆ ಅಂತ ಕವಿಗಳು ಹೇಳಿದ್ದಾರೆ. ಕನ್ನಡವನ್ನ ಇವತ್ತಿನ ಕಾಲದಲ್ಲಿ ಕಾಪಾಡಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಸಾಮಾನ್ಯವಾಗಿ ನಮ್ಮ ಕನ್ನಡಿಗರಲ್ಲಿ ಇಂಗ್ಲಿಷ್ ವ್ಯಾಮೋಹ ಇವತ್ತಿನ ಕಾಲಘಟ್ಟದಲ್ಲಿ ಜಾಸ್ತಿ ಆಗ್ತಾ ಇದೆ. ಬಹಳಷ್ಟು ಇಂಗ್ಲಿಷ್ನ ಪದಗಳನ್ನು ನಾವು ಬಳಸ್ತಾ ಹೋಗ್ತೀವಿ. ಅದಕ್ಕೆ ಇವಾಗ ಕಾಂಗ್ಲ ಅಂತ ಕರೀತಾರೆ. ಆಂಗ್ಲ ಭಾಷೆ ಅಲ್ಲ ನಮ್ಮದು, ಕನ್ನಡ ಕಾಂಗ್ಲ ಭಾಷೆ ಅನ್ನುವಂತಹ ಒಂದು ವ್ಯವಸ್ಥೆ ನಿರ್ಮಾಣವಾಗಿದೆ. ಅದಕ್ಕೋಸ್ಕರ ನಾವು ಕನ್ನಡವನ್ನ ಗಟ್ಟಿಯಾಗಿ ಮಾತನಾಡುವಂಥ, ಸ್ವಚ್ಛ ಕನ್ನಡವನ್ನ ಮತ್ತು ಅಚ್ಚು ಕನ್ನಡವನ್ನ ಮಾತಾಡುವಂತಹ ಪರಂಪರೆಯನ್ನ ನಾವು ಬೆಳೆಸಬೇಕಾಗಿದೆ. ಕನ್ನಡವನ್ನು ಉಳಿಸಬೇಕಾಗಿದೆ. ಕನ್ನಡದಲ್ಲಿ ಏನಿಲ್ಲ ಅನ್ನುವಂಥ ಪ್ರಶ್ನೆ ನಮಗೆ ನಾವೇ ಕೇಳ್ಕೊಳ್ಬೇಕಾಗಿದೆ. ಕನ್ನಡದಲ್ಲಿ ಎಲ್ಲವೂ ಇದೆ. ಕನ್ನಡದ ಒಂದು ವಿಸ್ತಾರ ಜಗದಾಗಲ್ಲ, ಮುಗಿಲಾಗಲ್ಲ, ಮಿಗೆಯಾಗಲ್ಲ ಅಂತ ಹೇಳ್ಬೋದು ನಾವು. ಆ ನಿಟ್ಟಿನಲ್ಲಿ ಎಲ್ಲರನ್ನ ಆಪ್ತವಾಗಿಸಿಕೊಂಡು ಅನುಸರಿಸಿಕೊಂಡು ಹೋಗುವಂಥ ಭಾಷೆ ಕನ್ನಡ ಭಾಷೆ. ಕನ್ನಡಿಗರು ಕೂಡ ಹಾಗೇನೆ. ಕನ್ನಡಿಗರ ಸ್ವಭಾವ ಕೂಡ ತುಂಬಾ ಒಳ್ಳೆಯ ಸ್ವಭಾವ, ಮೃದು ಸ್ವಭಾವ. ನಾವು ಅನೇಕ ಬಾರಿ ಹೇಳ್ತಾ ಇರ್ತೀವಿ, ಕನ್ನಡಿಗರು ಪುಣ್ಯಕೋಟಿ ಇದ್ದ ಹಾಗೆ ಅಂತ. ಕನ್ನಡಿಗರು ಎಲ್ಲರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತಹ ಮನೋಭಾವದವರು. ಅಪ್ಪಿಕೋ ಚಳವಳಿ ಮತ್ತು ಒಪ್ಪಿಕೆ ಚಳವಳಿಯ ಹರಿಕಾರರು ಕನ್ನಡಿಗರು ಅಂತ ನಾವು ಹೇಳ್ತಾ ಇರ್ತೀವಿ. ಯಾಕೆಂದ್ರೆ ನಮ್ಮ ಕನ್ನಡದ ಸಂಸ್ಕೃತಿ ಏನಂದ್ರೆ ಯಾರನ್ನು ಹಿಂಸಿಸೋ ಹಾಗಿಲ್ಲ, ಯಾರನ್ನು ಕೂಡ ದೂಷಿಸೋ ಹಾಗಿಲ್ಲ. ದೂಷಣೆಗೆ ಮತ್ತು ಹಿಂಸೆಗೆ ಮೀರಿದಂತಹ ಒಂದು ಸ್ವಭಾವವನ್ನ ಹೊಂದಿಯಾಗಿದೆ. ಆದ್ದರಿಂದ ಕರ್ನಾಟಕವನ್ನ ಎಲ್ಲರೂ ಕೂಡ ತುಂಬಾ ಇಷ್ಟಪಡ್ತಾರೆ. ಕನ್ನಡಿಗರ ಒಂದು ಸ್ವಭಾವ, ಒಂದು ಮೃದು ಧೋರಣೆ, ಇವೆಲ್ಲವುಗಳಿಂದಾಗಿ ಕನ್ನಡಿಗರು ತುಂಬಾ ಇಷ್ಟಪಡುವಂತಹ ಒಂದು ಸನ್ನಿವೇಶ ಇದೆ. ಆದ್ದರಿಂದಲೇ ಕನ್ನಡ ಭಾಷೆ ಮತ್ತು ಕನ್ನಡ ಸಾಹಿತ್ಯದ ಕುರಿತು ನಮಗೆ ತುಂಬಾ ಅಭಿಮಾನ ಮತ್ತು ಗೌರವವನ್ನು ನಾವು ನಮ್ಮ ಯುವಕರಲ್ಲಿ ತುಂಬಬೇಕಾಗಿದೆ. ನಾನು ಇತ್ತೀಚೆಗೆ ಒಂದು ಮಾತನ್ನು ಹೇಳ್ತಾ ಇದ್ದೆ, ಕವಿಯಾದರೂ ಆಗು ಕಿವಿಯಾದರೂ ಆಗು, ಕವಿಯಾದರೂ ಚೆನ್ನ ಕಿವಿಯಾದರೂ ಚೆನ್ನ, ಕವಿಯಾದರೆ ಕನ್ನಡ ಗೀತೆಯ ರಚಿಸೋಣವಾಗಲಿ, ಕಿವಿಯಾದರೆ ಕನ್ನಡ ಗೀತೆಗಳ ಕೇಳೋಣವಾಗಲಿ ಅಂತ. ಆ ನಿಟ್ಟಿನಲ್ಲಿ ಕನ್ನಡ ಭಾಷೆಯ ಕುರಿತು ಅಭಿಮಾನ, ವಾತ್ಸಲ್ಯ, ವಿಶ್ವಾಸವನ್ನ ನಾವು ಬೆಳೆಸ್ಕೊಂಡು ಹೋಗೋಣ. ಪ್ರತಿಯೊಬ್ಬರಿಗೂ ಕೂಡ ಕನ್ನಡವನ್ನ ಕಲಿಸುವಂತಹ ಒಂದು ಮನೋಭಾವವನ್ನು ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀವಿ.
ಚಿಂತನ ಕೇಳಿದಿರಿ ತುಮಕೂರು ತಪೋವನ ಹಿರೇಮಠದ ಸ್ವಾಮೀಜಿ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಅವರಿಂದ.